ದೇವಾ ಒಡೆಯ ತೋರೋ ಪಾಮರನೊಳು ನೀ ಕರುಣೆಯ ದೇವಾ. ಬಾತಂದೆ ಶನಿ ದೇವಾ, ನಿನ್ನ ಮನಸಾರ ಪೂಜಿಸುವೆ. ಬಾತಂದೆ
ಬರ್ಬೇಕು ನೋಡಿ.
ತಂದೆಯು ನೀನೆಂದೋ ನಿನ್ನ ನಂಬಿ ಕೂಗುವೆನಪ್ಪ. ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ, ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ ಅಂದು ನೀ ಕೊಟ್ಟೆಯೋ ಯಾಕಪ್ಪ. ಹುಟ್ಟಿದ ಕೂಡಲೇ ತಂದೆಗೆ ಕಷ್ಟವ ಅಂದು ನೀ ಕೊಟ್ಟೆಯೋ ಯಾಕಪ್ಪ. ಕರೆದಾಗ ಬರಬಾರದೆ ನನ್ನ ಮೊರೆ ಕೇಳದೆ ಸ್ವಾಮಿಯೇ. ನೀನು ಕರೆದಾಗ ಬರಬಾರದೆ ನಮ್ಮ ಮೊರೆ ಕೇಳದೆ ಸ್ವಾಮಿಯೇ. ಬಾ ತಂದೆ ಶನಿ ತಂದೆಯು ನೀನೆಂದೋ ನಿನ್ನ ನಂಬಿ ಕರೆವೆ ಬಾರೋ. ದೇವದೇವ ಶನಿರಾಜ ಕರುಣಾಕರ ಭಗವಾದನ, ಕರುಣಾಕರ ಭಗವಾದನ, ಕರೆವೇನು ಬಾರೋ ಕಲಿಯುಗದ ಒಡೆಯ, ಮರೆಯೇನು ಬಾರೋ ಕಲಿಯುಗದ ಒಡೆಯ, ಏತಾಕೋ ಈ ಕೋಪವೋ ಸಾಕು ಮಡೆಯ ತಾಪವ. ಆ ಏತಾಕೋ ಈ ಕೋಪವು ಸಾಕು ಮಡೆಯ ತಾಪವ. ಆ ತಂದೆ ತಂದೆಯು ನೀನೆಂದು ನಿನ್ನ ನಂಬಿ ಕರೆವೆ ಬಾ. ಹೇ ದಯಾಮಯ
ಗುಡ್ ಗುಡ್ ಗುಡ್. ಹೌದಪ್ಪ, ಹೌದು. ಏನು ನಮ್ಮ ದಾಸರು ತಂದಾಗ್ಬಿಟ್ರು
ಕಾಕಾಕನ ಕಲಿಯುಗ ತೊಡೆಯ, ನೀ ಬರದಿದ್ದರೆ ನನ್ನ ಪ್ರಾಣ ಉಳಿಯಲಾರದು. ಎಲ್ಲಿರುವೆಯೋ ತಂದೆ, ಬೇಗ ಬಾ, ಓಡಿ ಬಾ. ಈ ಬಡವನ ಕೂಗು ಕೇಳಲೇ ನಿನ್ನ ಕಿವಿಗೆ? ಈ ಬಡವನ ದುಃಖ ನಿನ್ನ ಹೃದಯಕ್ಕೆ ಮುಟ್ಟುತ್ತಿಲ್ಲವೇ ಅಂತ ಕಣ್ಣೀರನ್ನು ಹರಿಸುತ್ತಾ ಭೋರ್ಗರೆಯುತ್ತಿದ್ದಾನೆ ಬ್ರಾಹ್ಮಣ. ಪಕ ಪಕ ನಗುತ್ತ ವಿಕ್ರಮಾದಿತ್ಯ ಮಹಾರಾಜ, ಕನಸು ಅವನನ್ನು ನಾನು ನೋಡಬೇಕು. ಈ ಅಟ್ಟಹಾಸದ ನುಡಿಯ ಭಗವಂತನ ಹೃತ್ಕಮಲಕ್ಕೆ ತಟ್ಟುಬಿಡ್ತು, ಅಥವಾ ಬ್ರಾಹ್ಮಣೋತ್ತಮನ ಕೂಗೆ ಆ ಭಗವಂತನ ಕಿವಿಗೆ ಮುಟ್ಟುಬಿಡ್ತು. ಗಗನ ಮಾರ್ಗದಲ್ಲಿ ಕಾಗೆ ಕಟ್ಟಿದ ತೇರು.
ತೇರಂದ್ರೆ.
ಇವನಿಗೇನು ವಾಹನ? ಕಾಗೆ ವಾಹನ. ಆಗ ಕಾಗೆ ಕಟ್ಟಿದ ತೇರಿನಲ್ಲಿ ಭಗವಂತ ಅಂತರಿಕ್ಷದಲ್ಲಿ ಆ ಧನುರಾಕಾರದ ತಾರಾಮಂಡಲದಿಂದ ಇಳಿದು ಬರುತ್ತಾ ಇದ್ದಾನಂತೆ. ಗಗನ ಮಾರ್ಗದಲ್ಲಿ ಬರುತ್ತ ಶನಿ ರಾಜ ಕೇಳಿದ ನೀ ಮಾತಾ,
ಆಹಾ.
ಗರುವ ಮೆರವ ಅರಸನ ಗರುವ ಭಂಗ ಮಾಡಲು ತಾನಾದ. ಅರಸರ ರಥವನ್ನು ಗೆಲುಗಿಸುತ್ತ ತನ ಬೇಗ ಬಂದನ ಶನಿದೇವ, ಬೇಗ ಬಂದನ ಮಗದೇವ, ಆಗ ಬಂದನ.
ಹೌದು ಹೌದು ಹೌದು.
ಗಗನ ಮಾರ್ಗದಲ್ಲಿ ಬರ್ತಾ ಇದ್ನಲ್ಲ ಪರಮಾತ್ಮ, ಶಬ್ದ ಕೇಳಿಸಿದೊಡನೆಯೇ ದಿಢೀರನೆ ರಥವನ್ನು ನಿಲ್ಲಿಸಿದ.
ಹೌದಪ್ಪ.
ಉಜ್ಜಯಿನಿ ಪಟ್ಟಣದ ಅರಮನೆ ಮುಂಭಾಗದಲ್ಲಿ ಇಳಿಯಿತಂತೆ ರಥ. ಒಂದು ಕೋಟಿ ಸಿಡಿಲು ಹೊಡೆದುಬಿಟ್ರೆ ಎಷ್ಟು ಶಬ್ದವಾಗುತ್ತೋ ಅಷ್ಟು ಶಬ್ದದಿಂದ ಭೂಮಿಗೆ ಇಳಿಸ್ತಾ ರಥವನ್ನು.
ಹ್ಮ್.
ಮಾಯಕಾರ ಶನಿದೇವ ರಥದಿಂದ ಕೆಳಗಿಳಿದು ಮದೋನ್ಮತ್ತನಾಗಿ ಸಿಂಹಾಸನಾಧೀಶನಾಗಿ ಕುಳಿತಿದ್ದ ಯಾವ ವಿಕ್ರಮನ ಹೆದೆಗೆ ತನ್ನ ಎಡಗಾಲಿಂದ ಝಾಡಿಸಿ ಒದ್ದ.
ಆ ಕಡೆ ಹಚ್ಬಿಡೋದಾ?
ಹಾ, ಹತ್ತಿ ಪರಮಾತ್ಮ ಉಣ್ಣಲ್ಲ.
ಉರುಳಿ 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 ಕೆಳಗೆ ಬಿದ್ದಿದ್ದಾನೆ ಮಹಾರಾಜ ವಿಕ್ರಮ. ಕಿರೀಟವೇ ಒಂದು ಕಡೆ ಬಿದ್ದೋಯ್ತು, ತಾನೇ ಒಂದು ಕಡೆ ಬಿದ್ದವನೇ, ಮೂರ್ಛಿತನಾಗ್ಬಿಟ್ಟ. ನಕ್ಕ ಶನಿದೇವ, ಎಲವೋ ವಿಕ್ರಮ, ಇವನ್ಯಾರು, ಇವನೆಂಥವನು ಎಂಬುದನ್ನು ಅರಿಯದೆ ಪಾಪಿಯಾದ ನೀನು ನನ್ನನ್ನು ಜರಿದೆಯಾ? ನಾನ್ಯಾರೆಂಬುದು ನಿನಗೆ ಗೋಚರವಾಗಬೇಕಾದರೆ ಅದು ಹೀಗಲ್ಲ. ಮನುಷ್ಯನಿಗೆ ರಾಜ್ಯಮದ, ಯೌವನಮದ, ರಕ್ತಮದ, ಹಣಮದ, ಎಲ್ಲ ಮದಕ್ಕಿಂತಲೂ ನಿನಗೆ ರಾಜ್ಯಮದ. ಅಂತಹ ನಿನ್ನ ರಾಜ್ಯವನ್ನು ಪರಪಾಲನ್ನಾಗಿ ಮಾಡಿ ನೀನೇ ಒಂದು ಕಡೆ, ಸತಿಸುತ್ತಲೇ ಒಂದು ಕಡೆ, ತಿನ್ನುವ ತುತ್ತನ್ನಕ್ಕೆ ಗತಿ ಇಲ್ಲದೆ ಅಲೆಯುವಾಗ ನಾನು ಯಾರೆಂದು ನಿನಗೆ ಅರ್ಥವಾಗುತ್ತೆ. ವಿಕ್ರಮ, ತೊಟ್ಟು ನೀರಿಗಾಗಿ ಕಾಡು ಮೇಡನ್ನು ಹಲೆವಾಗ ನಾನು ಯಾರೆಂದು ನಿನಗೆ ಗೋಚರಿಸುತ್ತೆ ನೋಡು ಎಂಬುದಾಗಿ ಗರ್ಜಿಸುತ್ತಾ ರೌದ್ರಾಕಾರನಾಗಿ ಕಣ್ಣಿಂದ ಕೆಂಡವನ್ನು ಉದುರಿಸುತ್ತಾ ನಿಂತಿದ್ದಾನೆ. ಕಂಜಡಿಯನ್ನು ಕೆದರಿ ಪರಮಾತ್ಮ. ಇಡೀ ಆ ಸಭೆಯೆಲ್ಲವೂ ಕೂಡ ಮೂರ್ಛಿತರಾಗ್ಬಿಟ್ರು. ಕಾರಣ, ಭಗವಂತ ಬಂದಂಥ ರಭಸ ಆಗಿತ್ತು. ಎಲ್ಲರೂ ಮೂರ್ಛೆ ಮಡಿಯ ಮಲಗಿಬಿಟ್ರು. ವಿಕ್ರಮಾದಿತ್ಯ ಮಹಾರಾಜ ಎಷ್ಟೋ ಹೊತ್ತಿನ ಮೇಲೆ ಹೊರಳಾಡುತ್ತ ಕಣ್ಬಿಟ್ಟು ನೋಡ್ತಾನೆ, ಕಣ್ಣೆದುರಿಗೆ ನಿಂತಿದ್ದಾನೆ ಭಗವಂತ ಶನೇಶ್ವರ ಸ್ವಾಮಿ. ಗಡಗಡ ಗಡ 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 ನಡುಗುತ್ತಾ ಇದ್ದಾನೆ. ಕೈ ಕಾಲು ಹದರುತ್ತಿವೆ, ತುಟಿ ಒದರುತ್ತಿದೆ, ಕಣ್ಣಲ್ಲಿ ಕಣ್ಣೀರು ತನ್ನಷ್ಟಕ್ಕೆ ತಾನೇ ಹರಿಯಲಾರಂಭಿಸಿದೋ, ತಾನೇ ಹರಿಯಲಾರಂಭಿಸಿದೋ. ಹರಿಯದೆಲೆಗೈದ ಬರಾದವನು ಮನ್ನಿಸೋ ದೇವಾ ಶನಿದೇವ. ಪರಮಾತ್ಮ, ಎರಗುವೆನು ನಿನ್ನ ಚರಣ ಕಮಲಕ್ಕೆ
ಹೌದು.
ಒಡೆಯ, ತೋರಯ್ಯ ಕರುಣವ, ಮಾಡಯ್ಯ ದಯವ ದೇವ. ತಿಳಿದೋ ತಿಳಿಯದೆಯೋ ಅಪರಾಧ ಮಾಡಿಬಿಟ್ಟೆ ತಂದೆ, ನನ್ನ ಅಪರಾಧವನ್ನು ಮನ್ನಿಸಿಬಿಡು. ನಿನ್ನ ಮಹಿಮೆಯನ್ನ, ನಿನ್ನ ಘೋರವಾದ ಈ ರೂಪವನ್ನು ನಾನು ನೋಡಿ ಹೀಗೆ ಅರ್ಥವಾಯಿತು. ಇನ್ನು ಶಾಂತನಾಗು, ಕೃಪೆ ತೋರು. ಇದು ಕೈ ಮುಗಿತಿದೆ ಎಂದಾಗ ನಕ್ಕ, ಕಂಕಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ವಿಕ್ರಮ, ಆಡುವಾಗ ಏನೇನು ಬೇಕು ಅದನ್ನು ಹಾಡಿ ಈಗ ನನ್ನನ್ನು ಮನ್ನಿಸು, ನನ್ನನ್ನು ಕಾಪಾಡಿ ಅಂದರೆ ಕೇಳುವರೆ ಯಾರು? ಮುಂದೆ ನೋಡು, ನಾನು ಯಾರೆಂದು ಗೋಚರವಾಗುತ್ತೆ ಎಂಬುದಾಗಿ ಗರ್ಜಿಸಿದರೆ ಬೇಡ ದೇವ, ಬೇಡ. ಸುತರು ಪಿತನ ದೂಡುವರಲ್ಲವೇ, ಪಿತನು ಸುತನ ದೂಡುವರೇನಯ್ಯ. ಎತ್ತ ತಂದೆ ತಾಯಿಗಳನ್ನ ಮಕ್ಕಳು ಬೇಕಾದ್ರೆ ಒದ್ದು ಹೊರಗೆ ನೂಕ್ಬೋದು, ಆದರೆ ಎಂತಹ ಕೆಟ್ಟ ಮಕ್ಕಳ ಹೆಸರು ಕೂಡ ತಂದೆ ತಾಯಿಗಳ ಮಕ್ಕಳನ್ನು ಹೊರಗೆ ಹಾಕ್ತಾರೆ ಸ್ವಾಮಿ. ಜಗತ್ತಿಗೆ ನೀನೊಬ್ಬ ತಂದೆಯಲ್ಲವೇ, ನಾವೆಲ್ಲರೂ ನಿನಗೆ ಮಕ್ಕಳಲ್ಲವೇ? ಆ ಪುತ್ರ ವಾತ್ಸಲ್ಯದಿಂದ ನನ್ನನ್ನು ಕಾಪಾಡು, ಕೃಪೆ ತೋರು, ದಯಮಾಡು ಎಂಬುದಾಗಿ ಆ ಭಗವಂತನಿಂದ ಯಾವ ರೀತಿಯಲ್ಲಿ ಆ ವಿಕ್ರಮಾದಿತ್ಯ ಮಹಾರಾಜ ತಾನು ಬೇಡಿಕೊಳ್ತಾ ಇದ್ದಾನೆ ಅಂದರೆ, ದೇವಾ ಪಾಮರನೊಳು ಕೃಪೆಯ ಶನಿದೇವಾ ಪಾಮರನೊಳು ಕೃಪೆಯ ದೇವಾ ದೇವಾ ಶನಿದೇವಾ ದೇವಾ ಪಾಪಿಯಾದೆ ಮೋಸವೋದೆ, ಪಾಪಿಯಾದೆ ಮೋಸವೋದೆ, ಪಾಪಿಯಾದೆ ಮೋಸವೋದೆ, ಹರಿಯದೆ ತಮ್ಮನೋ ಜರಿದೋ ಕೆಟ್ಟೆನೋ. ದೇವಾ ಪಾಮರನೊಳ್ಳು ಕೃಪೆಯ ಶನಿದೇವ ಪಾಮರನೊಳ್ಳು ಕೃಪೆಯ. ದೇವಾ ಪರಮಾತ್ಮ ಶನಿದೇವ ಪಾದಗದ್ದರ ಕಾರಾಗೃಹವಾಸಕರ್ತ ಪರಮಾತ್ಮ ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ, ಮಾಡಿದ ತಪ್ಪಿಗೆ ಮನ್ನಣೆ ಇಲ್ಲವೇ, ಎರಗುವೆ ಚರಣಕ್ಕೆ ದಯವನಿ ತೋರೋ, ಎರಗುವೆ ಚರಣಕ್ಕೆ ದಯವನಿ ತೋರೋ ದೇವಾ ಪಾಮರನೊಳ್ಳು ಕೃಪೆಯ ಶನಿದೇವಾ ಪಾಮರನೊಳ್ಳು ಕೃಪೆಯ. ದೇವಾ ತಂದೆ ಒಡೆಯ. ಒಂದು ವೃಕ್ಷದಲ್ಲಿ ಒಂದು ಭಾಗ ವಿಷವಾದರೆ ಆ ವೃಕ್ಷವನ್ನು ಛೇದಿಸುವುದು ಯಾವ ನ್ಯಾಯ ಸ್ವಾಮಿ? ಮನ್ನಿಸು ಮಾಡುವ ಅಪರಾಧಗಳ ಅಂದರೆ ಇಲ್ಲ, ನಿನ್ನನ್ನೀಗ ಮನ್ನಿಸುವುದಿಲ್ಲ ನೋಡು ಎಂಬುದಾಗಿ ಗರ್ಜಿಸುತ್ತಿದ್ದರೆ ಎರಡು ಪಾದವನ್ನು ಗಟ್ಟಿಯಾಗಿ ತಬ್ಕೊಂಡ್ಬಿಟ್ಟ.
ಹ್ಮ್.
ತಲೆಯನ್ನು ಪಾದದ ಮೇಲಿಟ್ಟಿದ್ದಾನೆ. ಗಳಗಳ ಗಳ ಗಳದ ಕಣ್ಣೀರನ್ನು ಹರಿಸಿ ಕಣ್ಣೀರಿನಿಂದಲೇ ಪಾದವನ್ನು ತೊಳೆಯುತ್ತಿದ್ದಾನೆ. ಪರಮಾತ್ಮನ ಕೋಪ ಶಾಂತವಾಗಲಿಲ್ಲ, ಶಾಂತವಾಗಲಿಲ್ಲ. ಮುಂದೆ ನೋಡು ನಿನ್ನ ಪಾಡೇನಾಗುತ್ತೆ ಅಂತ ಹೇಳಿ ಥಟ್ಟನ ಮಾಯವಾಗುತ್ತ. ಹಿಡಿದ ಪಟ್ಟ ಬಿಟ್ಟು ನೋಡಿದ ವಿಕ್ರಮ ಆ ಹಿಡಿದ ಪಟ್ಟನ್ನು ಬಿಟ್ಟು ನೋಡ್ತಾನೆ, ಪರಮಾತ್ಮ ಮಾಯವಾಗಿ ಹೊರಟೋಗಿದ್ದಾನೆ. ಸುತ್ತಲೂ ನೋಡುತ್ತ ಅರಮನೆಯೆಲ್ಲ ಅಂಧಾಕಾರ, ಮೂರ್ಛೆ ಹೋದವರು, ತಲೆಕೆಟ್ಟು ಹೋದವರು, ಜ್ಞಾನ ತಪ್ಪಿ ಬಿದ್ದವರು. ಆ ಭಗವಂತನ ಬಂದಂಥ ರಭಸಕ್ಕೆ ಎಲ್ಲ ಚಲಾಬಿಲಿ ಆಗೋಗಿದ್ದಾರೆ.
ಶ್ರೀಮದ್ರಮಾ ರಮಣ ಗೋವಿಂದ.
ಗೋವಿಂದ.
ನವಗ್ರಹಗಳ ಪಾದಕ್ಕೆ ಗೋವಿಂದ.
ಗೋವಿಂದ.
ಶನಿದೇವರ ಪಾದಕ್ಕೆ ಗೋವಿಂದ.